ಸೊ ಹದಿನೈದನೇ ಹಣಕಾಸು ಆಯೋಗದವರು ನಮಗೆ ಇಪ್ಪತ್ಮೂರು ಪರ್ಸೆಂಟ್ ಕಟ್ ಮಾಡಿದ್ರು. ಇದರಿಂದ ವರ್ಷ ವರ್ಷ ನಮಗೆ ಒಂದು ವರ್ಷಕ್ಕೆ ಆರ್ ಸಾವಿರ, ಒಂಬತ್ತು ಸಾವಿರ, ಹತ್ತು ಸಾವಿರ, ಹತ್ತು ಸಾವಿರ, ಹನ್ನೆರಡು ಸಾವಿರ, ಹದಿಮೂರು ಸಾವಿರ ಪ್ರತಿ ವರ್ಷ ಇದರಿಂದ ನಮ್ಗೆ ಕೋತ ಆಗುತ್ತೆ. ಸೊ ಈ ಹದಿನೈದನೇ ಹಣಕಾಸು ಆಯೋಗದ ಅವಧಿ ಇಪ್ಪತ್ತು ಇಪ್ಪತ್ತೊಂದರಿಂದ ಹಿಡಿದು ಇಪ್ಪತ್ತೈದು ಇಪ್ಪತ್ತಾರನೇ ಅವಧಿಗೆ ನಮಗೆ ಕನಿಷ್ಠ ಅಂದ್ರೆ ಫಿಗರ್ ಇನ್ನೂ ಲಾಸ್ಟ್ ಜಾಸ್ತಿ ಆಗುತ್ತೆ, ಇದು ಇವತ್ತಿನ ಪ್ರಿಲಿಮಿನರಿ ಎಸ್ಟಿಮೇಟು, ಕನಿಷ್ಠ ಅರವತ್ತೆರಡು ಸಾವಿರದ ತೊಂಬತ್ತೆಂಟು ಕೋಟಿ. ಆ ಒಂದು ಪರ್ಸೆಂಟ್ ಅಂತದ್ರಲ್ಲ, ಒಂದು ಪರ್ಸೆಂಟ್ ಎಫೆಕ್ಟು ಅರವತ್ತೆರಡು ಸಾವಿರದ ತೊಂಬತ್ತೆಂಟು ಕೋಟಿ. ಯಾಕೆ ಅಂದ್ರೆ ಹದಿನೈದನೇ ಹಣಕಾಸು ಆಯೋಗದವರು ನಮ್ಮ ಶೇರನ್ನ ನಾಲ್ಕು ಪಾಯಿಂಟ್ ಏಳು ಒಂದು ಇದ್ದಿದ್ದನ್ನ ಮೂರು ಪಾಯಿಂಟ್ ಆರು ಮೂರಕ್ಕೆ ಇಳಿಸಿದ್ರಿಂದ ಇವತ್ತು ಅರವತ್ತೆರಡು ಸಾವಿರ ಕೋಟಿ ಕರ್ನಾಟಕಕ್ಕೆ ನಷ್ಟ ಆಗ್ತಾ ಇದೆ. ಇದನ್ನ ಕೇಂದ್ರ ಸರ್ಕಾರದವ್ರು ಹೇಳ್ತಾರೆ ಅದು ಹಣಕಾಸು ಆಯೋಗದವ್ರು ಮಾಡಿದ್ದು, ಅದು ಸ್ವಾಯತ್ತ ಸಂಸ್ಥೆ ಅಂತ. ಈಗ ನಾವು ನೋಡ್ತಾ ಇದ್ದೀವಿ ದೇಶದಲ್ಲಿ ಎಲೆಕ್ಷನ್ ಕಮಿಷನ್ ಕತೆ ಏನಾಗಿದೆ, ಯಾರ್ಯಾರ ಕತೆ ಏನಾಗಿದೆ, ಯಾವ ಸ್ವಾಯತ್ತತೆನೂ ಉಳಿದಿಲ್ಲ, ಎಲ್ಲ ಕೂಡ ಅವರ ಮೂಗಿಗೆ ನೇರವಾಗಿ ನಡೀತಕ್ಕಂಥ ಪ್ರಾಕ್ಸಿ ಸಂಸ್ಥೆಗಳಾಗಿದ್ದಾವಷ್ಟೇ. ಆದ್ರೆ ಇದು ಇಷ್ಟು ಅನ್ಯಾಯ ಆಗುವಾಗ ಇಡೀ ದೇಶದಲ್ಲಿ ವರ್ಸ್ಟ್ ಅಫೆಕ್ಟೆಡ್ is Karnataka. ಯಾರಿಗೂ ಗೊತ್ತಾಗ್ಲಿಲ್ವಾ? ಬೇರೆ ಯಾವ ರಾಜ್ಯಕ್ಕೂ ಇಷ್ಟು ನಷ್ಟ ಆಗಿಲ್ಲ, ಕರ್ನಾಟಕಕ್ಕೆ ಯಾಕೆ ಇಷ್ಟು ನಷ್ಟ ಅಂತ. ನಾವು ಸೆಕೆಂಡ್ ಹೈಯೆಸ್ಟ್ ಟ್ಯಾಕ್ಸ್ ಕಟ್ತೇವೆ ದೇಶದಲ್ಲಿ. ಆ ದೇಶಕ್ಕೆ ನಾವು ಸೆಕೆಂಡ್ ಹೈಯೆಸ್ಟ್ ಟ್ಯಾಕ್ಸ್ ಕಟ್ಟಿದ್ದಕ್ಕೆ ನಮಗೆ ರಿಟರ್ನ್ ಗಿಫ್ಟ್ ಏನಪ್ಪಾ ಅಂದ್ರೆ ನಮ್ಮ ಟ್ಯಾಕ್ಸ್ ಅಲ್ಲಿ ನಮಗೆ ಬರುವಂತ ಪಾಲ್ನಲ್ಲಿ ಹೈಯೆಸ್ಟ್ ಕಟ್ ಮಾಡಿದ್ದೆ ನಮಗೆ ರಿಟರ್ನ್ ಗಿಫ್ಟ್. ಸೊ ಇದು ನಮಗೆ ಆಗ್ತಾ ಇರತಕ್ಕಂತ ಎರಡನೇ ತೊಂದರೆ. ಪ್ರತಿ ವರ್ಷ ಇದರಿಂದ ನಮಗೆ ಹನ್ನೆರಡು ಹದಿಮೂರು ಸಾವಿರ ಕೋಟಿ ರೂಪಾಯಿ ಇದರಿಂದ ನಮಗೆ ಪ್ರತಿ ವರ್ಷ ನಷ್ಟ ಆಗುತ್ತೆ. ಸೊ ಹಿಂದಿನ ಬಾಬತ್ನಲ್ಲಿ ಮೂವತ್ ಮೂವತ್ತೆರಡು ಸಾವಿರ ಮೂವತ್ಮೂರು ಸಾವಿರ ಕೋಟಿ ಪ್ರತಿ ವರ್ಷ ನಷ್ಟ ಆಗುತ್ತೆ. ಈ ಬಾಬತ್ನಲ್ಲಿ ನಮ್ಗೆ ಪ್ರತಿ ವರ್ಷ ಹನ್ನೆರಡು ಹದಿಮೂರು ಸಾವಿರ ಕೋಟಿ ನಷ್ಟ ಆಗುತ್ತೆ. ನೆಕ್ಸ್ಟ್, ಈಗ ಇನ್ನೊಂದು ಮೂರನೇ ಬಾಬತ್ತು ನಮ್ಗೆ ನಷ್ಟ ಆಗೋದು ಯಾವುದು ಅಂತ ಹೇಳ್ತೇನೆ ನೋಡಿ. ಮೇಡಮ್ ಅವರು ಪಾರ್ಲಿಮೆಂಟ್ ಅಲ್ಲಿ ಹೇಳಿದ್ರು, ಇಲ್ಲೂ ಹೇಳಿದ್ರು, ಫೈನಾನ್ಸ್ ಕಮಿಷನ್ ಅವರು ರೆಕಮೆಂಡ್ ಮಾಡಿದ ಅವರ ಭಾವನೆ ಮತ್ತು ಪದ, word and spirit in toto ನಾವು ಇಂಪ್ಲಿಮೆಂಟ್ ಮಾಡ್ತಾ ಇದ್ದೇವೆ ಅಂತ. ಈಗ ಹಿಂದಕ್ಕೆ ಹೋಗೋಣ ಸ್ವಲ್ಪ. ಹದಿಮೂರನೇ ಹಣಕಾಸು ಆಯೋಗದವರು ಆವತ್ತಿನ ದಿನ ರಾಜ್ಯಗಳಿಗೆ ಮೂವತ್ತೆರಡು ಪರ್ಸೆಂಟ್ ಕೇಂದ್ರದ ತೆರಿಗೆಯಲ್ಲಿ ಪಾಲ್ ಕೊಡಬೇಕು ಅಂತ ಹೇಳಿದ್ರು. ಆವತ್ತು ಆಕ್ಚುಲಿ ರಾಜ್ಯಗಳಿಗೆ ಬಂದಿದ್ದು ಇಪ್ಪತ್ತೆಂಟು ಪರ್ಸೆಂಟ್ ಆಯ್ತಾ? ಇದು ಯು ಪಿ ಎ ಸರ್ಕಾರದ್ದು ಹೇಳ್ತಾ ಇದ್ದೀನಿ, ನಾನೇನು ಅದನ್ನು ಮುಚ್ಚಿಟ್ಟಿಲ್ಲ. ತರ್ಟಿ ಟೂ ಪರ್ಸೆಂಟ್ ರೆಕಮೆಂಡ್ ಮಾಡಿದ್ದು, ಆಕ್ಚುಯಲ್ ಆಗಿ ನಮ್ಗೆ ಕೊಟ್ಟಿದ್ದು ಇಪ್ಪತ್ತೆಂಟು ಪರ್ಸೆಂಟ್.
ಅದಾದ್ಮೇಲೆ ನೆಕ್ಸ್ಟ್ ಫೋರ್ಟೀನ್ತ್ ಫೈನಾನ್ಸ್ ಕಮಿಷನ್, ಅದನ್ನ ಸೆಟಪ್ ಮಾಡಿದ್ದು ಬಿಜೆಪಿ ಅವರೆಲ್ಲ, ಅರ್ಥ ಮಾಡ್ಕೊಳ್ಳಿ ದಯವಿಟ್ಟು. ಅದನ್ನ ಸೆಟಪ್ ಮಾಡಿದ್ದು ಮನಮೋಹನ್ ಸಿಂಗ್. Why we ರೆಡ್ಡಿಯವರ ಅಧ್ಯಕ್ಷತೆಯಲ್ಲಿದ್ದಂತ ಹದಿನಾಲ್ಕನೇ ಹಣಕಾಸು ಆಯೋಗ ಯಾರು ರಾಜ್ಯಗಳ ಪಾಲನ್ನ ಮೂವತ್ತೆರಡು ಪರ್ಸೆಂಟ್ ಇಂದ ನಲವತ್ತೆರಡು ಪರ್ಸೆಂಟ್ಗೆ ಏರ್ಸಿದ್ರು, ಅದನ್ನ ಸೆಟಪ್ ಮಾಡಿದ್ದು ಮನಮೋಹನ್ ಸಿಂಗ್ ರವರು, not BJP government ಅಲ್ಲ. ಈ ರೆಕಮೆಂಡೇಶನ್ ಸಬ್ಮಿಟ್ ಆದಾಗ ಬಿಜೆಪಿ ಗವರ್ಮೆಂಟ್ ಬಂದಿತ್ತು. ಆವಾಗ why we Reddy ಅವರು ಇನ್ನೂ ಫೈನಾನ್ಸ್ ಕಮಿಷನ್ ಅಧ್ಯಕ್ಷರಾಗಿದ್ರು, ರಿಪೋರ್ಟ್ ಸಬ್ಮಿಟ್ ಆಗ್ಬೇಕಾಗಿತ್ತು. ಪ್ರೈಮ್ ಮಿನಿಸ್ಟರ್ ಆಫೀಸ್ ಅಲ್ಲಿ ಸುಬ್ರಹ್ಮಣ್ಯಂ ಅಂತ ಒಬ್ರು ಜಾಯಿಂಟ್ ಸೆಕ್ರೆಟರಿ ಇದ್ರು. ಆ ಸುಬ್ರಹ್ಮಣ್ಯಂ ಅನ್ನ why we Reddy ಹತ್ರ ಕಳಿಸ್ಕೊಟ್ರು ಪ್ರಧಾನ ಮಂತ್ರಿಗಳು. ಏನಂತ ಹೇಳಿದ್ರೆ, ಇದು ನಲ್ವತ್ತೆರಡು ಪರ್ಸೆಂಟ್ ರೆಕಮೆಂಡ್ ಮಾಡಬಾರ್ದು, ಇದನ್ನ ಮೂವತ್ತೆರಡು ಪರ್ಸೆಂಟ್ ಅಲ್ಲೇ ಇಡಬೇಕು ಅಂತ ಸಂಧಾನಕ್ಕೆ ಕಳಿಸ್ಕೊಟ್ರು. ಅರ್ಥ ಆಗ್ತಾ ಇದೆಯಲ್ವೋ ನಿಮ್ಗೆ ನಾನು ಹೇಳೋದು? ಡೆವಲ್ಯೂಷನ್ ಜಾಸ್ತಿ ಮಾಡಿದೀವಿ ನಾವು ಅಂತ ಪಾರ್ಲಿಮೆಂಟ್ ಅಲ್ಲಿ ಭಾಷಣ ಮಾಡಿದಂತ ಪ್ರಧಾನ ಮಂತ್ರಿಗಳು ಸುಬ್ರಹ್ಮಣ್ಯ ಅಂತ ಅನ್ನುವಂತಹ ಅವರ ಜಾಯಿಂಟ್ ಸೆಕ್ರೆಟರಿಯನ್ನ why we Reddy ಹತ್ರ ಕಳಿಸ್ಕೊಟ್ರು. ಏನಕ್ಕೆ? ಇದನ್ನ ಫಾರ್ಟಿ ಟೂ ಮಾಡಬೇಡಿ ರೆಕಮೆಂಡೇಶನ್, ಇದನ್ನ ತರ್ಟಿ ಟೂಗೆ ಇಡಿ, ಹೋಗ್ಲಿ ತರ್ಟಿ ಟೂ ಆಗ್ಲಿಲ್ಲ ಅಂದ್ರೆ ತರ್ಟಿ ಫೈವ್ಗೆ ಕ್ಲೋಸ್ ಮಾಡ್ಬಿಡಿ, ದಯವಿಟ್ಟು ಫಾರ್ಟಿ ಟೂ ಮಾಡಬೇಡಿ, ರಾಜ್ಯಗಳಿಗೆ ಇಷ್ಟು ಪಾಲು ಕೊಡಬೇಡಿ. ಫೈನಾ ಯಾಕೆ ಅಂದ್ರೆ ಫೈನಾನ್ಸ್ ಕಮಿಷನ್ ರೆಕಮೆಂಡ್ ಮಾಡಿದ್ರೆ ಒಂದು ಬಾರಿ ಎರಡೇ ಮಾರ್ಗ ಕೇಂದ್ರ ಸರ್ಕಾರಕ್ಕಿರೋದು. ಒಂದು, ಯಥಾವತ್ತಾಗಿ ಅದನ್ನ ಅಕ್ಸೆಪ್ಟ್ ಮಾಡಬೇಕು, ಇಲ್ಲ ಅಂತ ಹೇಳಿದ್ರೆ ರಿಜೆಕ್ಟ್ ಮಾಡಿ ಹೊಸ ಫೈನಾನ್ಸ್ ಕಮಿಷನ್ ಸೆಟಪ್ ಮಾಡಬೇಕು. ಹೊಸ ಫೈನಾನ್ಸ್ ಕಮಿಷನ್ ಇದು ಸ್ಟೇಟ್ ಪರವಾಗಿ ಬಂದಿದ್ರಿಂದ ಅದನ್ನ ರಿಜೆಕ್ಟ್ ಮಾಡೋದು ಕಷ್ಟ ಆಗ್ತಾ ಇತ್ತು. ಅದಕ್ಕೆ ಸಂಧಾನಕ್ಕೆ ಕಳಿಸಿದ್ರು. But there is no scope for negotiation with the finance commission. ನಾವು ಅವ್ರ ಮುಂದೆ ನಮ್ಮ ವಾದ ಹೇಳ್ಬಹುದು, ಆದ್ರೆ ಅವರ ರೆಕಮೆಂಡೇಶನ್ ಜೊತೆಗೆ ನಾವು ತರ್ಕ ಮಾಡೋದಕ್ಕೆ ಅವಕಾಶ ಇಲ್ಲ. ಆದ್ರೆ ಕೊನೆಗೆ why we Reddy ಹೇಳಿದ್ರು, ಆ, ಇದು ಸುಬ್ರಹ್ಮಣ್ಯ ಅವರು ಹೇಳಿದ್ದನ್ನ ನಾನು ಕೋಟ್ ಮಾಡ್ತಾ ಇದ್ದೇನೆ. ರಿಪೋರ್ಟರ್ಸ್ ಗಿಲ್ಡ್ನವರು ಸುಬ್ರಹ್ಮಣ್ಯಂ ಅವರ ಮಾತನ್ನ ಪಬ್ಲಿಷ್ ಮಾಡಿದ್ದಾರೆ, ಬೇಕಾದ್ರೆ ಅದನ್ನ ಕಾಪಿ ಕೊಡ್ತಾ ಇದ್ದೇನೆ. ನಾನು ಹಿಟ್ ಅಂಡ್ ರನ್ ಗಿರಾಕಿ ಅಲ್ಲ. ಸುಬ್ರಹ್ಮಣ್ಯಂ ಅವರು ಒಂದು ಕಾನ್ಫರೆನ್ಸ್ ಅಲ್ಲಿ ಹೇಳಿದ್ದನ್ನ ರಿಪೋರ್ಟರ್ಸ್ ಗಿಲ್ಡ್ ನವರು ಅದನ್ನ ರಿಪೋರ್ಟ್ ಮಾಡಿದ್ದಾರೆ. ಅದಕ್ಕೆ why we Reddy ಅವರು ಉತ್ತರ ಕೊಟ್ರು, ಅಪ್ಪ go tell your boss I am going to recommend forty two percent, you can do what you want ಅಂತೇಳಿ why we Reddy ಅವರು, ಯಾವ why we Reddy? Manmohan Singh ಅಧ್ಯಕ್ಷರಾಗಿ ನೇಮಕ ಮಾಡಿದಂತ Y V Reddy stood firm and said, because Y V Reddy ಅವರು ಸೌತ್ ಇಂಡಿಯಾದವರು, ಸುಬ್ರಹ್ಮಣ್ಯಂ ಸೌತ್ ಇಂಡಿಯಾದವರು, ಸೊ ಆ ಭಾಷೆಯಲ್ಲಿ ಅಪ್ಪ go tell your boss I am going to recommend, you can do what you want ಅಂತೇಳಿ ಗೋ ಟೆಲ್ ಹಿಮ್ ಅಂತ ಹೇಳಿ ಕಳಿಸಿದ್ರು ಸುಬ್ರಹ್ಮಣ್ಯಂಗೆ. ಹಾಗಾಗಿ ಫಾರ್ಟಿ ಟೂ ಪರ್ಸೆಂಟ್ ರೆಕಮೆಂಡೇಶನ್ ಆಯಿತು. ಓಕೆ, ಈಗ ವಾಪಸ್ ಈ ಸ್ಲೈಡ್ಗೆ ಬರ್ತೇನೆ. ಇಷ್ಟೊತ್ತು ಅದು ಉಪಕತೆ, ಉಪ ಇದರ ಸ್ವಲ್ಪ ಬ್ಯಾಕ್ ಗ್ರೌಂಡ್ ಹೇಳಿದೆ. ಇಲ್ಲಿ ತರ್ಟಿ ಟೂ ಪರ್ಸೆಂಟ್ ಇತ್ತು, ಟ್ವೆಂಟಿ ಏಟ್ ಮಾತ್ರ ಬಂದಿತ್ತು. ಇಲ್ಲಿ ಫಾರ್ಟಿ ಟೂ ಇದ್ದಿದ್ದು ಆಕ್ಚುಲಿ ಕೊಟ್ಟಿದ್ದು ಎಷ್ಟಂದ್ರೆ ತರ್ಟಿ ಫೈವ್.
ಫಾರ್ಟಿ ಟೂ ಕೊಡ್ಲಿಲ್ಲ ರಾಜ್ಯಗಳಿಗೆ. ಯಾಕೆ ಅಂತ ಹೇಳ್ತೇನೆ. ಅದಾದ್ಮೇಲೆ ನೆಕ್ಸ್ಟ್ ಈಗ ಫಾರ್ಟಿ ಒನ್ ಪರ್ಸೆಂಟ್ ಇದೆ. ಫಾರ್ಟಿ ಒನ್ ಪರ್ಸೆಂಟ್ಗೆ ಆಕ್ಚುಲಿ ಕೊಟ್ಟಿರೋದು ಎಷ್ಟಪ್ಪ ಅಂತ ಹೇಳಿದ್ರೆ ತರ್ಟಿ ಪರ್ಸೆಂಟ್ ಅಷ್ಟೇ ರಾಜ್ಯಗಳಿಗೆ ಬಂದಿರೋದು. ಈಗ ತರ್ಟೀನ್ ಫೈನಾನ್ಸ್ ಕಮಿಷನ್ ಅಲ್ಲಿ ತರ್ಟಿ ಟೂ ರೆಕಮೆಂಡ್ ಮಾಡಿದ್ದು, ರಾಜ್ಯಗಳಿಗೆ ಕೊಟ್ಟಿದ್ದು ಇಪ್ಪತ್ತೆಂಟು, ನಾಲ್ಕು ಪರ್ಸೆಂಟ್ ಕಮ್ಮಿ. ಫೋರ್ಟೀನ್ ಫೈನಾನ್ಸ್ ಅಲ್ಲಿ ನಲವತ್ತೆರಡು ರೆಕಮೆಂಡ್ ಮಾಡಿದ್ರು, ಆಕ್ಚುಲಿ ರಾಜ್ಯಗಳಿಗೆ ಬಂದಿದ್ದು ಮೂವತ್ತೈದು ಪರ್ಸೆಂಟ್ ಅಷ್ಟೇ. ಫಿಫ್ಟೀನ್ ಫೈನಾನ್ಸ್ ಕಮಿಷನ್ ಅಲ್ಲಿ ಫಾರ್ಟಿ ಒನ್ ರೆಕಮೆಂಡ್ ಮಾಡಿದ್ರು, ಆದ್ರೆ ಆಕ್ಚುಯಲ್ ಆಗಿ ರಾಜ್ಯಗಳಿಗೆ ಬಂದಿದ್ದು ಬರೀ ಮೂವತ್ತು ಪರ್ಸೆಂಟು. ನೀವ್ ಹೇಳ್ಬೋದು ಇದನ್ನ ಕೇಂದ್ರ ಸರ್ಕಾರ ಒಪ್ಪೋದೇ ಇಲ್ಲ, ನೀವು ಹೆಂಗೆ ಹಿಂಗೆ ಹೇಳ್ತಾ ಇದ್ದೀರಿ ಅಂತ. ಇದಕ್ಕೂ ಕೂಡ ಒಂದು ತಿರುಮಂತ್ರ ಇದೆ. ಹೇಗೆ ತಿರುಮಂತ್ರ ಅನ್ನೋದನ್ನ ನೆಕ್ಸ್ಟ್ ಸ್ಲೈಡ್ ನಲ್ಲಿ ಹೇಳ್ತೇನೆ. ಸೆಸ್ಸು ಸರ್ಚಾರ್ಜ್ ಅಂತ ಒಂದು ಪ್ರಾವಿಷನ್ ಇದೆ. ಕೇಂದ್ರ ಸರ್ಕಾರ ಸೆಸ್ಸು ಸರ್ಚಾರ್ಜ್ ಅನ್ನ ಹಾಕ್ಬಹುದು. ಇದು ಸಂವಿಧಾನ ಬಂದಾಗಿಂದನೂ ಕೂಡ ಸೆಸ್ಸು ಸರ್ಚಾರ್ಜ್ಗೆ ಪ್ರಾವಿಷನ್ ಇದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.